ಹರಸಿದೆ ಉದಯಿಸಿ ನನ್ನವ್ವ, ನೋವಲು ನಲಿವಲು ಹಾಲುಣಿಸಿ ಮರೆಸಿದೆ ನಗುವಲಿ ನನ್ನ ನೋವ.
ಆನಿಪಿನಿ ಗ್ರಾಮೀಣ ಪ್ರದೇಶಗಳಲ್ಲಿ ಮನೆ ಮಾತಾಗಿರುವ ಆಚರಣೆ. ದೀಪಾವಳಿಗೂ 5 ದಿನಕ್ಕೆ ಮುಂಚೆ ಈ ಆಚರಣೆಯನ್ನು ಆಚರಿಸಲಾಗುತ್ತೆ. ಈ ಆಚರಣೆ ದನ ಕಾಯುವ ಹುಡುಗರು ತಾವು ಇರುವ ಸ್ಥಳಗಳಲ್ಲಿರುವ ದೇವರಿರ್ಬೋದು, ಊಟ ಮಾಡುವ ಸ್ಥಳಗಳಲ್ಲಿರುವ ಗಿಡ ಮತ್ತು ದೇವರಿಗೆ ಕಾರ್ತಿಕ ಮಾಸದಂದು ಕಾರ್ತಿಕ ಹಚ್ಚುವ ಸಂಪ್ರದಾಯದ ಸಲುವಾಗಿ ತಾವು ಹಾಕಿಕೊಂಡಿರುವ ಆಚರಣೆ. ಮನೆ ಮನೆಗೆ ಹೋಗಿ, ಹಕ್ಕಿಗಳಿಗೆ ಹೋಗಿ, ಕರೆಮ್ಮನಿಗೆ ಬೆಳಗಿ ನಂತರ ಹಾಡುಗಳ ಮುಖಾಂತರ ಎಣ್ಣೆಯನ್ನು ಪಡೆದುಕೊಳ್ಳುವ ಸಂಪ್ರದಾಯ ಇದಾಗಿದೆ. ಈಗಿನ ಆಧುನಿಕ ಭರಾಟೆಯಲ್ಲಿ ಈ ಆಚರಣೆ ನಶಿಸಿ ಹೋಗಿದೆ. ದೀಪಾವಳಿಯ ಇನ್ನೊಂದು ಪೌರಾಣಿಕ ಹಿನ್ನೆಲೆ: ಮಹಾದಾನಿ ಮಹಾವಿಷ್ಣು ಭಕ್ತ ಬಲಿಚಕ್ರವರ್ತಿಯ ಸ್ವಾಗತಕ್ಕೋಸ್ಕರ ಭೂಮಿಯಲ್ಲಿ ದೀಪವನ್ನು ಹಚ್ಚಿ ಸ್ವಾಗತ ಕೋರುವ ದಿನವೇ ದೀಪಾವಳಿ ಎಂದು ಕರೆಯಬಹುದು ಮತ್ತು ಬಲಿಪಾಡ್ಯ ಎಂದು ಕರೆಯಬಹುದು. ಮಹಾವಿಷ್ಣುವು ವಾಮನ ಅವತಾರಿಯಾಗಿ ತನ್ನ ಭಕ್ತನಾದ ಮಹಾಚಕ್ರವರ್ತಿ ಬಲೀಂದ್ರನಿಗೆ ಮುಕ್ತಿ ಕೊಟ್ಟ ದಿನ ದೀಪಾವಳಿ ಎಂದು ಕರೆಯಬಹುದು. ನರಕ ಚತುರ್ದಶಿಯಂದು ಶ್ರೀಕೃಷ್ಣ ಪರಮಾತ್ಮನು ಲಕ್ಷ್ಮೀ ಸಮೇತನಾಗಿ ನರಕಾಸುರನನ್ನು ವಧಿಸಿ ಆತನ ಬಂಧನದಲ್ಲಿದ್ದ 16,000 ಹೆಣ್ಣು ಮಕ್ಕಳನ್ನು ಬಂಧಮುಕ್ತಗೊಳಿಸಿ ಸಮಾಜದಲ್ಲಿ ಅವರಿಗೆ ಅಂಟಿಕೊಂಡಿದ್ದ ಎಲ್ಲ ಕಳಂಕಗಳನ್ನು ದೂರ ಮಾಡಿದ ದಿನ ನರಕ ಚತುರ್ದಶಿ. ಮತ್ತು ಪ್ರಭು ಶ್ರೀರಾಮಚಂದ್ರನು 14 ವರ್ಷ ವನವಾಸಗಳನ್ನು ಮುಗಿಸಿ ಅಯೋಧ್ಯ ನಗರಕ್ಕೆ ಬಂದ ದಿನವನ್ನು ದೀಪಾವಳಿಯನ್ನಾಗಿ ಆಚರಿಸಿದರು ಎಂದು ಕಥೆಯನ್ನು ನಾವು ಕೇಳಬಹುದು.
ಕೆಲವೊಂದು ಭಾಗಗಳಲ್ಲಿ ಪಾಂಡವರು ಅಂತ ಕರೆದರೆ, ಕರ್ನಾಟಕದ ಕೆಲವೊಂದು ಭಾಗದಲ್ಲಿ ಹಟ್ಟಿ ಲಕ್ಕಮ್ಮ ಎಂದು ಕರೆಯುತ್ತಾರೆ. ಹಟ್ಟಿ ಲಕ್ಕಮ್ಮನನ್ನು ಕುರಿತು ಒಂದು ಸಣ್ಣದಾದಂಥ ಒಂದು ಪದ್ಯದ ಮೂಲಕ ನಾನು ಈ ಒಂದು ವಿಡಿಯೋದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹೊಟ್ಟಿ ಲೆಕ್ಕವ್ವ ಹಟ್ಟಿ ಲೆಕ್ಕವ್ವ, ಪಟ್ಟಿ ಬೇಡಿ ಅಳತಾಳ, ಪಟ್ಟಿ ಬೇಡಿ ಅಳತಾಳ, ಒಂದೂರಲ್ಲ ಎರಡೂರಲ್ಲ ಊರೂರು ಸುತ್ತಾಳ, ಜುಮುಕಿ ಬೇಡಿ ಅಳತಾಳ, ಕಾಲುಂಗುರ ಬೇಡಿ ಅಳತಾಳ. ಈ ರೀತಿಯ ಹಾಡುಗಳನ್ನು ಹಾಡುತ್ತಾ ಹಟ್ಟಿ ಲಕ್ಕವ್ವನನ್ನು ಪೂಜಿಸುವ ಸಾಂಪ್ರದಾಯತೆ ನಮ್ಮ ಒಂದು ಸನಾತನ ಧರ್ಮದಲ್ಲಿದೆ. ಹಾಗಾದರೆ ಹಟ್ಟಿ ಲಕ್ಕಮ್ಮ ಅಂದರೆ ಏನು, ಹಟ್ಟಿ ಲಕ್ಕಮ್ಮನಿಗೆ ಯಾವಾಗ ಕೂಡಿಸ್ತಾರ ಏನು ಎಂಬ ಒಂದು ಮಾಹಿತಿಯನ್ನು ನಾನಿಲ್ಲಿ ಹೇಳ್ತಾ ಹೋಗ್ತೀನಿ. ಹಟ್ಟವ್ವನನ್ನು ಮರೆತು ಹ್ಯಾಂಗ ದೀಪಾವಳಿ ಆಚರಿಸಲಿ ಎಂಬುದು ಗ್ರಾಮೀಣ ಒಂದು ಹೆಣ್ಣು ಮಕ್ಕಳ ಜನಪದರಲ್ಲಿ ಇರ್ತಕ್ಕಂಥ ಒಂದು ಮಾತಾಗಿದೆ. ಹೌದು, ದೀಪಾವಳಿ ಹಬ್ಬದ ದಿನ ಬಲಿಪಾಡ್ಯಮಿಯ ದಿನದಂದು ಸಗಣಿಯಲ್ಲಿ ಪಾಂಡವರನ್ನು ರಚಿಸಿ ಚೆಂಡು ಹೂವಿನಿಂದ 5 ಗಿಡಗಳ ನಡುವೆ ಪ್ರತಿಷ್ಠಾಪಿಸುತ್ತಾರೆ. ಮತ್ತು ಅದಕ್ಕೆ ಪ್ರಮುಖವಾಗಿ ಚಿನ್ನಾಭರಣಗಳು, ವಸ್ತ್ರ, ಉತ್ರಾಣಿ ಕಡ್ಡಿ, ಹೂಹಾರಗಳಿಂದ ಶೃಂಗರಿಸಿ
ದೀಪಾವಳಿ ಎಂದರೆ ಒಂದು ಸಮೃದ್ಧಿಯ ಹಬ್ಬ, ಸಮೃದ್ಧಿಯ ಸಂಕೇತ. ಈ ಹಬ್ಬದ ಉದ್ದೇಶ ಏನೆಂದರೆ ಕಾರ್ತಿಕ ಮಾಸದಂದು ರಾತ್ರಿ ಸಮಯ ಹೆಚ್ಚಿದ್ದು ಹಗಲಿನ ಸಮಯ ಕಡಿಮೆ ಇರುವ ಕಾರಣದಿಂದ ಈ ತಿಂಗಳ ಪರ್ಯಂತ ದೀಪವನ್ನು ಬೆಳಗುವುದೇ ಇದರ ಅರ್ಥವಾಗಿದೆ. ದೀಪವನ್ನು ಬೆಳಗಿ ಅಂಧಕಾರವನ್ನು ಅಳಿಸಿ ಜ್ಞಾನದ ಬೆಳಕನ್ನು ಹರಡುವುದೇ ಈ ಹಬ್ಬದ ಮುಖ್ಯ ಉದ್ದೇಶವಾಗಿದೆ. ಎಲ್ಲ ಕ್ಷೇತ್ರಗಳಿಂದಲೂ ಕೂಡ ಆದಾಯ ಬರುವ ದಿನವಾಗಿದ್ದರಿಂದ ಬುದ್ಧಿಗೆ ಗಣಪತಿ, ವಿದ್ಯೆಗೆ ಸರಸ್ವತಿ ಮತ್ತು ಧನಾಗಮನಕ್ಕೆ ಮಹಾಲಕ್ಷ್ಮಿಯನ್ನು ಪೂಜಿಸಿ ಅಂಧಕಾರವನ್ನು ಅಳಿಸಿ ಜ್ಞಾನದ ದೀಪವನ್ನು ಬೆಳಗುವ ಹಬ್ಬವೇ ದೀಪಾವಳಿ ಆಗಿದೆ. ಈ ಕಾರಣದಿಂದ ಎಲ್ಲ ದೇವಸ್ಥಾನಗಳಲ್ಲೂ ಕಾರ್ತಿಕ ಮಾಸದಂದು ದೀಪವನ್ನು ಹಚ್ಚುವ ಸಂಪ್ರದಾಯ. ಈ ಹಬ್ಬದಂದು ನಮಗೆ ಆದಾಯ ತಂದುಕೊಡುವ ವಾಹನಗಳು, ಅಂಗಡಿಗಳು, ಆಫೀಸುಗಳನ್ನು ಶ್ರದ್ಧೆಯಿಂದ ಪೂಜಿಸಿ ಶ್ರದ್ಧೆಯನ್ನು ಅರ್ಪಿಸುವ ದಿನ ದೀಪಾವಳಿ.
ಅಂತ ಹಳಿಯ ಬ್ಯಾಡಿ ನೀವು ಹಳ್ಳಿ ಬೆಳಗಲಿದಾವ ನೋಡಿ ಇಲ್ಲಿ, ಹಳ್ಳಿ ಬೆಳಗಲಿದಾವ ನೋಡಿ ಇಲ್ಲಿ.
ಅಲ್ಲಿಕೆರೆ ಇದು ದೀಪಾವಳಿ ಆದ ನಂತರ 5 ದಿನಗಳ ಕಾಲ ಮ್ಯಾಳಿಗೆ ಮೇಲೆ ಹತ್ತಿ ಅಲ್ಲಿ ಬಸವೇಶ್ವರನನ್ನು ಸ್ಥಾಪಿಸಿ ಓಣಿಯ ಎಲ್ಲ ಸಜ್ಜನ ಬಂಧುಗಳು ಸೇರಿ ವಿವಿಧ ಖಾದ್ಯಗಳನ್ನು, ವಿವಿಧ ಭಕ್ಷ್ಯ ಭೋಜನಗಳನ್ನು ಮಾಡಿಕೊಂಡು ಬಂದು ವಿವಿಧ ಕತೆಗಳ ಹಾಡುಗಳನ್ನು ಹೇಳಿ ಎಲ್ಲರೂ ಸದ್ಭಾವದಿಂದ ಊಟ ಮಾಡುವ ಆಚರಣೆ ಅಲ್ಲಿಕೆರೆ ಆಗಿದೆ.
ಶಕ್ತಿ ಸಂಘ ನಮ್ಮಲ್ಲಿ. ನಮ್ಗ ಚಂದ ನಮ್ಮ ಹಳ್ಳಿ ಊರ, ಹಳ್ಳಿ ಊರ, ಯಾತಕವ್ವ ಗದಗ ಹುಬ್ಬಳ್ಳಿ ಶಹರ, ಯಾತಕವ್ವ ಗದಗ ಹುಬ್ಬಳ್ಳಿ ಶಹರ. ಹದ ನೋಡಿ ನಿತ್ಯಾನ ಗೆಜೆ ಶೇಂಗ, ಹದ ನೋಡಿ ನಿತ್ಯಾನ ಗೆಜೆ ಶೇಂಗ, ಮುಂದ ಒಳಗೈತಿ ಹತ್ತಿ ಬಹಳ ರಂಗ, ಮುಂದ ಒಳಗೈತಿ ಹತ್ತಿ ಬಹಳ ರಂಗ.
ಈ ಬಾಂಧವ್ಯದ ಆಚರಣೆಯು ಕೂಡ ಟಿವಿ ಮಾಧ್ಯಮದಿಂದ ನಶಿಸಿ ಹೋಗುವ ಅಂಚಿನಲ್ಲಿದೆ ಎಂದು ಹೇಳಬಹುದು.
ನಮ್ಗ ಚಂದ ನಮ್ಮ ಹಳ್ಳಿ ಊರ, ಹಳ್ಳಿ ಊರ, ಯಾತಕವ್ವ ಗದಗ.
ಸಾಂಪ್ರದಾಯಿಕೆ ನೋಡಿ. ತುಳಸಿ ಹಬ್ಬದ ದಿನದಂದು ಪವಿತ್ರವಾದ ಈ ತುಳಸಿ ವಿವಾಹವು ಉತ್ತಮ ಆರೋಗ್ಯ, ಸಂಪತ್ತು, ಶಾಂತಿ, ಸಮೃದ್ಧಿ ಮತ್ತು ಸಂತೋಷದ ಒಂದು ಪ್ರತಿರೂಪ ಅಂತಂದೇ ಹೇಳಬಹುದು. ಈ ತುಳಸಿ ಹಬ್ಬವು ನಮಗೆ ಜೀವನದಲ್ಲಿ ವಿಷ್ಣುವಿನ ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುವಿಕೆಯ ನಂತರ ಬರುತ್ತೆ ಅಂತಂದೇ ಹೇಳಬಹುದು. ಮತ್ತು ಸನಾತನ ಧರ್ಮದಲ್ಲಿ ಈ ಒಂದು ತುಳಸಿ ಹಬ್ಬವನ್ನು ಹಿಂದೂ ವಿವಾಹ ಋತುವಿನ ಪ್ರಾರಂಭವನ್ನು ಕೂಡ ಇದು ಸೂಚಿಸುತ್ತದೆ. ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ತೊಲಗಿಸಿ ಸಕಾರಾತ್ಮಕ ಸಂಬಂಧಗಳನ್ನು.
ಕಾರ್ತಿಕ ಪೂರ್ಣಿಮೆ ಅಥವಾ ಗೌರಿ ಹುಣ್ಣಿಮೆ ಪರಮೇಶ್ವರನು ತ್ರಿಪುರಾಸುರನನ್ನು ಸಂಹರಿಸಿದ ದಿನ ಮತ್ತು ಮಹಾವಿಷ್ಣುವು ಮತ್ಸ್ಯಾವತಾರ ತಾಳಿದ ದಿನ. ಈ ಶುಭ ದಿನದಂದು ಮುತ್ತೈದೆಯರು ದೇವತೆಗಳಿಗೆ ಸಕ್ಕರೆ ಗೊಂಬೆಗಳನ್ನು ಬೆಳಗಿ, ದೀಪಗಳನ್ನು ಬೆಳಗಿ ತಮ್ಮ ಮುತ್ತೈದೆತನ ಮತ್ತು ಸೌಭಾಗ್ಯವತಿಯಾಗಿರಲೆಂದು ಬೇಡಿಕೊಳ್ಳುವ ಶುಭ ದಿನ ಎಂದು ಕರೆಯಬಹುದು. ಧನ್ಯವಾದಗಳು.